ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಮಾನವ ಶರೀರದಲ್ಲಿಯೇ ಜಗನ್ಮಾತೆಯನ್ನು ದರ್ಶಿಸುವ ಪದ್ಧತಿಯನ್ನು ಬೋಧಿಸುತ್ತಿದ್ದಾರೆ ಶ್ರೀ ಶಂಕರ ಭಗವತ್ಪಾದರು. ಷಟ್ಚಕ್ರಗಳಲ್ಲಿ ಅಮ್ಮನವರು ನೆಲೆಸಿದ್ದಾರೆ. ಆ ತಾಯಿಯನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕು. ಅದಕ್ಕೆ ಧ್ಯಾನ ಪದ್ಧತಿ, ಸಮಯಾಚಾರ ಪದ್ಧತಿ, ಸಹಸ್ರಾರದೊಳಕ್ಕೆ ಇಡ ಪಿಂಗಳ ನಾಡಿಗಳ ಮೂಲಕ ಹಾಗೂ ಸುಷುಮ್ನ ನಾಡಿಯ ಮೂಲಕ ಸಹಸ್ರಾರದೊಳಕ್ಕೆ ಶ್ವಾಸವನ್ನು ಪೂರಕ ಕುಂಭಕ ರೇಚಕಗಳೆನ್ನುವ ಪ್ರಾಣಾಯಾಮ ಪದ್ಧತಿಯ ಪ್ರಕಾರ ನಡೆಸುತ್ತಾರೆ ಯೋಗಿಯಾದವನು. ಅದನ್ನು ವಿವರಿಸುತ್ತಿದ್ದಾರೆ ನಮ್ಮ ಗುರುವು. ಅಮ್ಮನವರ ಸಾಕಾರ ರೂಪವನ್ನು, ವಿರಾಟ್ ರೂಪವನ್ನು, ಮಂತ್ರರೂಪ ಶರೀರವನ್ನು ದರ್ಶನ ಮಾಡಿಸಿದರು ಹಿಂದಿನ ಅಧ್ಯಾಯಗಳಲ್ಲಿ. ಈ ಅಧ್ಯಾಯದಲ್ಲಿ ಆ ದಿವ್ಯ ಶಕ್ತಿ ಸ್ವರೂಪಿಣಿಯ ನಿರ್ಗುಣ ರೂಪವನ್ನು, ನಿರಾಕಾರ ರೂಪವನ್ನು, ಅನಂತ ಶಕ್ತಿ ಚೈತನ್ಯವನ್ನು ತಿಳಿದುಕೊಳ್ಳಿ ಎಂದು ನಮ್ಮೆಲ್ಲರಿಗೂ ವಿವರಿಸುತ್ತಿದ್ದಾರೆ ಪರಮ ಗುರುಗಳು. ಮೂಲಾಧಾರ ಎಂದು ಕರೆಯಲ್ಪಡುವ ಮೊದಲನೆಯ ಚಕ್ರದಲ್ಲಿ ನಿದ್ರಿಸುತ್ತಿರುವ ಅಪಾರ ಶಕ್ತಿಯನ್ನು ಎಬ್ಬಿಸಿ ಮೇಲಕ್ಕೇರುವಂತೆ ಮಾಡುತ್ತಾ ಮೇರುದಂಡ ಅಂದರೆ ಬೆನ್ನು ಮೂಳೆಯಲ್ಲಿರುವ ಆರು ಚಕ್ರಗಳನ್ನು ಭೇದಿಸಿಕೊಂಡು ಶಿರೋಭಾಗದಲ್ಲಿರುವ ಬ್ರಹ್ಮರಂಧ್ರದೊಳಗಿನ ಸಹಸ್ರಾರವೆನ್ನುವ ಸಾವಿರ ದಳಗಳುಳ್ಳ ಪದ್ಮದೊಳಕ್ಕೆ ಸೇರಿಸಿ ಅಲ್ಲಿರುವ ವಿಶ್ವ ಚೈತನ್ಯ ದೀಪ್ತಿಯಿಂದ ಅಂದರೆ ಈಶ್ವರನಲ್ಲಿ ಕೂಡಿಸುವುದೇ ಮುಕ್ತಿ ಎಂದು ಮೋಕ್ಷವೆಂದು ವರ್ಣಿಸಿದರು ಮಹಾಯೋಗಿಗಳು, ಮಹರ್ಷಿಗಳು, ಮಹಾತ್ಮರು, ಅವಧೂತರು, ಪರಮಹಂಸರು, ಆದಿಶಂಕರರು ಕೂಡ. ಮಾನವ ಸೂಕ್ಷ್ಮಾತಿ ಸೂಕ್ಷ್ಮವಾದ ಪರಮಾಣುವನ್ನು ಭೇದಿಸಿ ಅದರಲ್ಲಿನ ಮಹಾಶಕ್ತಿಯನ್ನು ಸ್ವಾಧೀನ ಮಾಡಿಕೊಂಡು ಅಣುಶಕ್ತಿ ಅಣುಬಾಂಬುಗಳನ್ನು ಕಂಡುಹಿಡಿದು ಅವನ್ನು ಮಾನವ ಜಾತಿಯ ಪ್ರಗತಿಗೆ, ವಿನಾಶಕ್ಕೆ ಕೂಡ ಉಪಯೋಗಿಸುತ್ತಿದ್ದಾನೆ. ಬಾಹ್ಯ ಪ್ರಪಂಚದಲ್ಲಿ ಪರಮಾಣುವಿನಲ್ಲಿ ಎಂತಹ ಶಕ್ತಿ ಇದೆಯೋ ಮಾನವ ಶರೀರದಲ್ಲಿನ ಮೂಲಾಧಾರದಲ್ಲಿ ಅಂತಹ ಶಕ್ತಿ ಅಡಗಿ ಕುಳಿತಿದೆ. ಅದನ್ನು ಸ್ವಾಧೀನ ಮಾಡಿಕೊಂಡ ಮಾನವ ಒಳ್ಳೆಯದಕ್ಕೆ ಉಪಯೋಗಿಸಿದರೆ ಮಹಾತ್ಮನಾಗುತ್ತಾನೆ, ಮಾರ್ಗದರ್ಶಿಯಾದ ಪರಮ ಗುರುವಾಗುತ್ತಾನೆ. ಕೆಟ್ಟದ್ದಕ್ಕೋ ಸ್ವಾರ್ಥಕ್ಕೋ ಉಪಯೋಗಿಸಿದರೆ ದಾನವ, ದುಷ್ಟ, ಲೋಕಕಂಟಕನಾಗುತ್ತಾನೆ.
ಅದನ್ನು ಮೊದಲು ತಿಳಿಯಬೇಕು. ಆದರೆ ಈ ಸಾಧನೆಯನ್ನೆಲ್ಲ ಈ ಆ ಶಕ್ತಿಯನ್ನು ಪರಿಪೂರ್ಣವಾಗಿ ಸ್ವಾಧೀನ ಮಾಡಿಕೊಂಡು ಲೋಕ ಕಲ್ಯಾಣವೇ ಧ್ಯೇಯವಾಗಿ ಉಳ್ಳ ಪರಮ ಗುರುವಿನ ಮೂಲಕ ಮಾತ್ರವೇ ಸಾಧನೆ ಮಾಡಬೇಕು. ಗುರು ಸಾನ್ನಿಧ್ಯದಲ್ಲಿ ಇರಬೇಕು. ಗುರುವಿನಲ್ಲಿ ಅನನ್ಯ ಭಕ್ತಿ ಪ್ರಪತ್ತಿಗಳಿರಬೇಕು. ಬ್ರಹ್ಮಚರ್ಯೆಯಿಂದ ಮೊದಲು ಆಹಾರ ವಿಹಾರಗಳಲ್ಲೂ ಕಠೋರ ನಿಯಮಗಳಿಂದಿರಬೇಕು. ಇವೇನೂ ಇಲ್ಲದೆ ಕೇವಲ ಪುಸ್ತಕ ಸಹಾಯದಿಂದ ಯೋಗ ಸಾಧನೆ ಮಾಡಲು ಪ್ರಾರಂಭ ಮಾಡಿದರೆ ಅದು ಪ್ರಮಾದಗಳಿಗೆ ದಾರಿಯಾಗುತ್ತದೆ, ತಲೆ ಕೆಡಿಸುತ್ತದೆ, ಮನಸ್ಸು ಚಂಚಲಗೊಳಿಸುತ್ತದೆ. ಅದರಿಂದಲೇ ತಪ್ಪದೆ ಗುರುವಿರಲೇಬೇಕು. ಈ ಬ್ರಹ್ಮಾಂಡದಲ್ಲಿ ಅಂದರೆ ಪ್ರಪಂಚದಲ್ಲಿ ಯಾವ ದಿವ್ಯ ಶಕ್ತಿ ಅಣುರೂಪದಲ್ಲಿ ತುಂಬಿದೆಯೋ ಅದೇ ಅತ್ಯದ್ಭುತ ಶಕ್ತಿ ಪಿಂಡಾಂಡದಲ್ಲಿ ಅಂದರೆ ಮಾನವ ಶರೀರದಲ್ಲಿ ತುಂಬಿದೆ. ಅದೇ ಸೂಕ್ಷ್ಮ ರೂಪದಲ್ಲಿ, ಅದೇ ಕುಂಡಲಿನಿ ಶಕ್ತಿ. ಆಕಾಶದಲ್ಲಿ ವಿಶಿಷ್ಟವಾದ ಒಂದು ಕ್ರಮದಲ್ಲಿ ಸಾಗುವ ಸಂಚಲನೆಯಂತಹುದೇ ಪರಮಾಣುವಿನಲ್ಲಿನ ನ್ಯೂಟ್ರಾನ್, ಎಲೆಕ್ಟ್ರಾನ್, ಪ್ರೋಟಾನ್ಗಳ ಮಧ್ಯೆ ಸಂಚಲನದಲ್ಲಿ ಸೇರಿಕೊಂಡಿದೆ. ಹಾಗೆಯೇ ಮಾನವ ಶರೀರದಲ್ಲಿ ಈ ಶಕ್ತಿ ಪ್ರಬೋಧಿತ ಕೇಂದ್ರಗಳು ಇವೆ. ಅವೇ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ, ಆಜ್ಞಾ ಎನ್ನುವ ಆರು ಚಕ್ರಗಳು. ಇವನ್ನು ಆರು ಪದ್ಮಗಳಾಗಿ ವರ್ಣಿಸಿದರು. ಸ್ವಾನುಭವದಿಂದ ಅದನ್ನು ಕಂಡುಕೊಂಡಂತಹ ಮಹರ್ಷಿಗಳು. ಮೇಲೆ ಶಿರಸ್ಸಿನಲ್ಲಿ ಅಂದರೆ ಬ್ರಹ್ಮರಂಧ್ರದಲ್ಲಿ ಸಹಸ್ರಾರ ಚಕ್ರವಿದೆ. ಈ ಸಕಲ ಸೃಷ್ಟಿಗೆ ಕಾರಣೀಭೂತಳಾದ ಆದಿ ಪರಾಶಕ್ತಿ ಸ್ಥೂಲ ಸೂಕ್ಷ್ಮ ಕಾರಣ ರೂಪಗಳಲ್ಲಿ ಮನುಷ್ಯನ ಅನ್ನಮಯ, ಪ್ರಾಣಮಯ, ವಿಜ್ಞಾನಮಯ, ಮನೋಮಯ, ಆನಂದಮಯವೆನ್ನುವ ಪಂಚಕೋಶಗಳಲ್ಲಿ ವ್ಯಾಪಕವಾಗಿದ್ದು ಷಟ್ಚಕ್ರಗಳನ್ನು ಅನುಸಂಧಾನ ಮಾಡುತ್ತದೆ. ಸೃಷ್ಟಿ ಕ್ರಮವಾದ ಮೇಲೆ ಮಿಕ್ಕ ಶೇಷಾಂಶ ಶಕ್ತಿ ಮೂಲಾಧಾರದಲ್ಲಿ ನಿಕ್ಷಿಪ್ತವಾಗುತ್ತದೆ. ಇದನ್ನೇ ನಿದ್ರಿಸುವುದು ಎನ್ನುತ್ತಾರೆ. ಈ ಶಕ್ತಿ ಅನಂತ ಪ್ರಸರಣಾತ್ಮಕ. ಶರೀರದಲ್ಲೆಲ್ಲ ಹಾಗೂ ನಾಡಿ ಮಂಡಲಗಳಲ್ಲಿ ಷಟ್ಚಕ್ರಗಳಲ್ಲಿ ಈ ಶಕ್ತಿ ಪ್ರಸರಣಾತ್ಮಕವಾದರೂ ಕೆಳಗೆ ಇದನ್ನು ಒಂದು ಸರ್ಪಾಕಾರಕ್ಕೆ ಅಂದರೆ ಸರ್ಪವಾಗಿ ಹೋಲಿಸಿದರು ಮಹರ್ಷಿಗಳು. ಇದರ ಗಮನ ಅಂದರೆ ಶ್ವಾಸ ಸರ್ಪ ಗಮನದಂತಿರುತ್ತದೆ. ಆದ್ದರಿಂದ ಅದು ಸುತ್ತು ಸುತ್ತಿಕೊಂಡು ಮೂಲಾಧಾರದಲ್ಲಿ ಮಲಗಿರುತ್ತದೆಂದು, ಅದನ್ನು ಜಾಗೃತ ಅಂದರೆ ಎಬ್ಬಿಸುವುದೇ, ಜಾಗೃತಗೊಳಿಸುವುದೇ ಯೋಗದ ಮೊದಲ ಮೆಟ್ಟಿಲು ಎಂದು ವರ್ಣಿಸಿದರು. ಈ ವಿವರಗಳೇ ಅಮ್ಮನವರ ನಿರ್ಗುಣ ರೂಪವನ್ನು ವಿವರಿಸುವ ಈ ಎಂಟನೆಯ ಅಧ್ಯಾಯದಲ್ಲಿ ಶ್ರೀ ಶಂಕರರು ಸೌಂದರ್ಯ ಲಹರಿಯಲ್ಲಿ ಒಂಬತ್ತರಿಂದ ಹತ್ತೊಂಬತ್ತನೇ ಶ್ಲೋಕದವರೆಗೂ ಅದ್ಭುತವಾಗಿ ವರ್ಣಿಸಿದರು.
ಸಗುಣ ರೂಪವನ್ನು ಮೊದಲು ದರ್ಶಿಸದಿದ್ದರೆ ನಿರ್ಗುಣ ರೂಪವನ್ನು ಅರ್ಥ ಮಾಡಿಕೊಳ್ಳಲಾರೆವು. ಅದಕ್ಕೆ ಹಿಂದಿನ ಅಧ್ಯಾಯಗಳಲ್ಲಿ ಶ್ಲೋಕ ನಲವತ್ತೆರಡರಿಂದ ತೊಂಬತ್ತೊಂಬತ್ತರವರೆಗೂ ಈ ಸಗುಣೋಪಾಸನೆಯನ್ನು, ಸಗುಣ ರೂಪವನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಆ ತಾಯಿಯ ಸಗುಣ ರೂಪ ದರ್ಶನ ಮಾಡಿದ್ದೇವೆ. ಈಗ ಆಕೆಯ ನಿರ್ಗುಣ ರೂಪವನ್ನು ದರ್ಶಿಸೋಣ. ಶ್ಲೋಕ ಹತ್ತೊಂಬತ್ತು. ಅಮ್ಮನವರ ಮನ್ಮಥ ಕಲೆ ಅಂದರೆ ಮನ್ಮಥ ಸಾಧಿಸಿದ ಅಮ್ಮನವರ ಶ್ರೀವಿದ್ಯಾ ಸ್ವರೂಪ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಮುಖಂ ಬಿಂದುಂ ಕೃತ್ವಾ ಕುಚಯುಗಮಧಸ್ತಸ್ಯ ತದಧೋ ಹರಾರ್ಧಂ ಧ್ಯಾಯೇದ್ಯೋ ಹರಮಹಿಷಿ ತೇ ಮನ್ಮಥಕಲಾಂ ಸ ಸದ್ಯಃ ಸಂಕ್ಷೋಭಂ ನಯತಿ ವನಿತಾ ಇತ್ಯತಿಲಘು ತ್ರಿಲೋಕೀಮಪ್ಯಾಶು ಭ್ರಮಯತಿ ರವೀಂದು ಸ್ತನಯುಗಾಂ.
ಅರ್ಥ: ಹೇ ಮಾತಾ ಜಗಜ್ಜನನಿ, ನಿನ್ನ ಸುಂದರ ಮುಖವನ್ನು ಬಿಂದುವಾಗಿ ಮಾಡಿ ಕೆಳಗಿನ ಕುಚದ್ವಯದಿಂದ ಅದರ ಕೆಳಗಿನ ತ್ರಿಕೋಣದವರೆಗೂ ನಿನ್ನ ಮನ್ಮಥ ಕಳೆಯನ್ನು ಯಾರು ಧ್ಯಾನಿಸುತ್ತಾನೋ ಅವನು ತಕ್ಷಣವೇ ವನಿತೆಯರನ್ನು ಸಂಕ್ಷೋಭಿತರನ್ನಾಗಿ ಮಾಡಬಲ್ಲವನಾಗುತ್ತಾನೆ. ಆದರೆ ಇದು ಲಘುವಾದದ್ದು, ತುಚ್ಛವಾದದ್ದು. ಏಕೆಂದರೆ ಅಂತಹವನು ಕಾಣುತ್ತಿರುವ ಆ ಸೂರ್ಯ ಚಂದ್ರರೇ ಸ್ತನಯುಗ್ಮಗಳಾಗಿರುವ ಮೂರು ಲೋಕಗಳನ್ನು ಭ್ರಾಂತಿ ಹೊಂದುವ ಹಾಗೆ ಮೋಹಪಡಿಸಬಲ್ಲವನಾಗಿರುತ್ತಾನೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಅಮ್ಮನವರ ಶ್ರೀವಿದ್ಯಾ ಸ್ವರೂಪದಲ್ಲಿ ಕಾಮರಾಜ ಕೂಟವೆನ್ನುವ ಎರಡನೆಯ ಮಂತ್ರ ಭಾಗವನ್ನು ಆ ತಾಯಿಯ ವಿರಾಟ್ ರೂಪವಾಗಿ ಭಾವಿಸಿ ಯಾರು ಧ್ಯಾನ ಮಾಡುತ್ತಾರೋ ಅವರು ಸರ್ವ ಸಿದ್ಧಿಗಳನ್ನು ವಶ ಮಾಡಿಕೊಂಡು ಮೂರು ಲೋಕಗಳನ್ನು ಮೋಹಪಡಿಸಬಲ್ಲರು ಎಂದು ಹೇಳುತ್ತಿದ್ದಾರೆ. ಮುಖಂ ಬಿಂದುಂ ಕೃತ್ವ ಎನ್ನುವಾಗ ಈ ನಮ್ಮ ಪವಿತ್ರ ಭಾರತ ದೇಶದ ಭೌಗೋಳಿಕ ರೂಪ ಆಚಾರ್ಯರ ಹೃದಯದಲ್ಲಿ ಕಾಣಿಸಿಕೊಂಡಿತು. ಕಾಶ್ಮೀರ, ನೇಪಾಳ, ಕನ್ಯಾಕುಮಾರಿಗಳು ತ್ರಿಕೋಣವಾಗಿ, ಕಾಶಿಯನ್ನು ಬಿಂದುವಾಗಿ ಭಾವಿಸಿದರು ಆಚಾರ್ಯರು. ಯಾವ ಮಹಾಯೋಗೀಶ್ವರನಾದರೂ ಹಾಗೆಯೇ ಭಾವಿಸುತ್ತಾನೆ. ಈ ದೇಶವನ್ನು ಶ್ರೀಚಕ್ರದೊಡನೆ ಹೋಲಿಸಬಲ್ಲ ದಿವ್ಯ ಸಂಸ್ಕಾರವಿದ್ದರೆ ಶ್ರೀ ಜಗನ್ಮಾತೆಯ ಮುಖಾರವಿಂದವನ್ನು ಆಕಾಶವಾಗಿ ಭಾವಿಸಬೇಕು. ಆ ತಾಯಿಯ ವಿರಾಟ್ ರೂಪವನ್ನು ಕೆಲವು ಸಾಧಕರು ಅಂದರೆ ಸಮಯಾಚಾರರು ಹಾಗೆ ಧ್ಯಾನಿಸುತ್ತಾರೆ ಕೂಡ.
ಸೂರ್ಯ ಚಂದ್ರರು ಆಕೆಯ ಸ್ತನ ಯುಗ್ಮ. ಹಗಲಿಗೆ ಬೆಳಕನ್ನು ಪ್ರಸಾದಿಸುತ್ತಾ ಸರ್ವ ಪ್ರಾಣಿ ಕೋಟಿಗೆ ನರಜನ್ ಸರ್ವ ಪ್ರಾಣಿ ಕೋಟಿಗೆ ನರಜನ್ಮವನ್ನು, ಜೀವನ ಕರ್ತವ್ಯ ಶಕ್ತಿಯನ್ನು ಪ್ರಸಾದಿಸುವ, ಕಾಲದ ಬೆಲೆಯನ್ನು ರೀತಿಯನ್ನು ತಿಳಿಸುವ ಕರ್ಮ ಸಾಕ್ಷಿ ಸೂರ್ಯ ಒಂದು ಸ್ತನವಾದರೆ ಎರಡನೆಯ ಸ್ತನ ಚಂದ್ರ. ಇದೇ ಮನಸ್ಸು. ಶೀತಲ ಕಿರಣಗಳಿಂದ ರಾತ್ರಿಯ ಕರ್ತವ್ಯಗಳು, ರಾತ್ರಿಯಲ್ಲಿ ಸ್ಥಿಮಿತವಾಗಿ ಮಾಡುವ ಸದಾಲೋಚನೆಗಳು, ಮಾರನೆಯ ದಿನ ಮಾಡಬೇಕಾದ ಕರ್ತವ್ಯಗಳ ತುಲನೆ, ಆಧ್ಯಾತ್ಮಿಕ ಭಾವಗಳು ಎಲ್ಲವೂ ಈ ಮನಸ್ಸಿನ ಭಾವನಾ ತೀವ್ರತೆ, ಮನಸ್ಸಿನ ಪೂರ್ವಜನ್ಮ ಸಂಸ್ಕಾರ ಪುಣ್ಯ ವಿಶೇಷಗಳ ಮೇಲೆ ಆಧಾರಪಟ್ಟಿರುತ್ತದೆ. ಅವೆಲ್ಲವನ್ನು ಮಾನವರಿಗೆ, ಸರ್ವ ಪ್ರಾಣಿ ಪ್ರಪಂಚಕ್ಕೆ ತನ್ನ ಅಮೃತ ಕ್ಷೀರಧಾರೆ ಎನ್ನುವ ಸ್ತನ್ಯದ ಮೂಲಕ ಕೊಡುತ್ತಾಳೆ ಆ ಜಗನ್ಮಾತೆ. ಆ ಎರಡರ ಕೆಳಗೆ ಹರಾರ್ಧ್ರಂ ಎಂದರೆ ಹರನಲ್ಲಿನ ಅರ್ಧ ಶಕ್ತಿಯಾದ ಆ ತಾಯಿಯ ರೂಪವನ್ನು ಅಕ್ಷರ ರೂಪದಲ್ಲಿ ಬಿಂದು ಅನುಸ್ವಾರಗಳಂತೆ ಯಾರು ಮನ್ಮಥ ಕಳೆಯಾಗಿ ಮನ್ಮಥ ವಿದ್ಯೆಯಾದ ಶ್ರೀವಿದ್ಯಾ ಸ್ವರೂಪಿಣಿಯಾಗಿ ಉಪಾಸನೆ ಮಾಡುತ್ತಾರೋ, ಮನ್ಮಥ ವಿದ್ಯೆಯನ್ನು ಇಲ್ಲಿ ಕಾಮರಾಜ ಬೀಜವೆಂದು ಹೇಳುತ್ತಾರೆ. ಅಕ್ಷರ ರೂಪದಲ್ಲಾದರೆ ದ್ರಾಂ ಧ್ರೀಂ ಕ್ಲೀಂ ಬ್ಲೋಂ ಸಹ ಎಂದು ಗುರುಬೋಧೆಯಿಂದ ಉಪದೇಶ ಪಡೆದು ಉಪಾಸನೆ ಮಾಡುತ್ತಾರೋ ಅವರು ಆ ತಾಯಿಯ ವಿರಾಟ್ ರೂಪವನ್ನು ದರ್ಶನ ಮಾಡಿ ಸರ್ವಸಿದ್ಧಿ ಸ್ವರೂಪಿಣಿಯರಾದ ದೇವತೆಗಳನ್ನು ಅಂದರೆ ಅಣಿಮಾದಿ ಅಷ್ಟಸಿದ್ಧಿಗಳನ್ನು ಕೂಡ ಮೋಹಿಸಿ ಮೋಹಪಡಿಸಬಲ್ಲರು. ಅವರು ಅಂತಹವನಿಗೆ ದಾಸ್ಯ ಮಾಡುತ್ತಾರೆ. ಆ ಸಿದ್ಧಿಗಳನ್ನು ಅಧಿಗಮಿಸಿದವರಿಗೆ ನಿರಂತರ ಸೇವೆ ಮಾಡುತ್ತಾರೆ. ಅದರಿಂದ ಪ್ರಲೋಭಗೊಂಡವರಿಗೆ ಕೇಡುಂಟು ಮಾಡಿ ಪತನ ಹೇತುಗಳಾಗುತ್ತಾರೆ. ಅಂತಹ ತಾಯಿಯ ವಿರಾಟ್ ರೂಪವನ್ನು ದರ್ಶನ ಮಾಡಿಸಿದರು ಆಚಾರ್ಯರು ಈ ಶ್ಲೋಕದಲ್ಲಿ. ಇಲ್ಲಿಗೆ ಎಂಟನೆಯ ಅಧ್ಯಾಯ ಸಮಾಪ್ತ. ಎಂಟನೇ ಅಧ್ಯಾಯದ ಸಾರ. ಈ ಅಧ್ಯಾಯದಲ್ಲಿ ಅಮ್ಮನವರ ಕುಂಡಲಿನಿ ಶಕ್ತಿ, ಶ್ರೀಚಕ್ರ ಸ್ವರೂಪ, ಶಿವನಲ್ಲಿ ಸಾಧಕನ ಸಾಯುಜ್ಯ, ಅಮ್ಮನವರ ಉಪಾಸಕನಿಗೆ ತಾಯಿಯ ಕರುಣೆಯಿಂದ ಉಂಟಾಗುವ ಮಹಿಮೆಗಳು, ಅಮ್ಮನವರ ಪಾದ ಮಯೂಖಗಳು, ಅಮ್ಮನವರ ಅನುಗ್ರಹದಿಂದ ಪಡೆಯುವ ಕವಿತ್ವ ಶಕ್ತಿ, ಸರಸ್ವತಿ ಸ್ವರೂಪದಲ್ಲಿ ಆ ತಾಯಿಯನ್ನು ಧ್ಯಾನಿಸಿ ಉದ್ಧಾರವಾಗುವುದು, ಅಕ್ಷರ ಸ್ವರೂಪಿಣಿಯಾಗಿ ಧ್ಯಾನಿಸಿ ಉದ್ಧಾರವಾಗುವುದು, ಆ ತಾಯಿಯ ಅರುಣ ಕಾಂತಿ, ಅರುಣ ಶಕ್ತಿ, ಮನ್ಮಥ ಕಳೆಗಳ ದರ್ಶನ ಒಂಬತ್ತರಿಂದ ಹತ್ತೊಂಬತ್ತನೆಯ ಶ್ಲೋಕದವರೆಗೂ ಮಾಡಿದರು ಶ್ರೀ ಶಂಕರರು. ಈ ಅಧ್ಯಾಯವನ್ನು ಭಕ್ತಿ ಶ್ರದ್ಧೆಗಳಿಂದ ಪಾರಾಯಣ ಮಾಡಿದವರಿಗೆ ಅಮ್ಮನವರ ಅಪಾರ ಕರುಣೆಯಿಂದ ಪಂಚಭೂತಗಳನ್ನು ಜಯಿಸುವ ಶಕ್ತಿ ಎಂದರೆ ನಮ್ಮಲ್ಲಿ ಇಂದ್ರಿಯ ನಿಗ್ರಹ ಶಕ್ತಿ, ಅನಗತ್ಯ ಕೋರಿಕೆಗಳನ್ನು ಜಯಿಸುವುದು, ವರ್ಷಗಳು ಕಳೆದರೂ ರಜಸ್ವಲೆಯರಾಗದ ಕನ್ಯೆಯರು ರಜಸ್ವಲೆಯರಾಗುವುದು, ನಮ್ಮೊಳಗೆ ಶ್ರೀಚಕ್ರ ದರ್ಶನ, ಷಟ್ಚಕ್ರ ದರ್ಶನಗಳಂತಹ ಅಪಾರ ಜ್ಞಾನ ಉಂಟಾಗುವುದು, ವಸಂತ ಋತುವಿನಲ್ಲಿ ಶರದ್ ಋತುವಿನಲ್ಲಿ ಬರುವ ರೋಗಗಳ ಉಪಶಮನ, ಕವಿತ್ವ, ಚಿರ ಯಶಸ್ಸು, ಸಕಲ ಕಲಾ ಪ್ರಾವೀಣ್ಯತೆ ಸಾಧಿಸುವುದು ಮುಂತಾದ ದಿವ್ಯ ಶಕ್ತಿಗಳು ಬರುತ್ತವೆ. ಆದರೆ ಒಂದು ದಿನ, ಒಂದು ತಿಂಗಳು ಪಾರಾಯಣ ಮಾಡಿ ಸಿದ್ಧಿಗಳು ಶಕ್ತಿಗಳು ಬರುತ್ತಿವೆಯೇ ಎಂದು ನೋಡಿದರೆ ಪ್ರಯೋಜನವಿಲ್ಲ. ಅದು ವ್ಯಾಪಾರ ಪೂಜೆ, ಲಾಭಾಸಕ್ತಿ ಪೂಜೆ. ನಿಷ್ಕಪಟವಾಗಿ ನಿಸ್ವಾರ್ಥವಾಗಿ ಪಾರಾಯಣ ಮಾಡಬಲ್ಲವರಿಗೆ ಸರ್ವ ಶಕ್ತಿಗಳು ಕಳೆಗಳು ಅಮ್ಮನವರ ಅಪಾರ ಕರುಣೆಯಿಂದ ಖಂಡಿತವಾಗಿ ಬರುತ್ತವೆ. ಭಕ್ತರಲ್ಲಿ ಇರಬೇಕಾದ್ದು ಚಿತ್ತಶುದ್ಧಿ. ಅದಿಲ್ಲದಿದ್ದರೆ ಅದು ವ್ಯರ್ಥ ಪಾರಾಯಣವಾಗುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.